ಪಿರಿಯಾಪಟ್ಟಣದ ಜಿಜೆಸಿಪಿ ಪ್ರೌಢಶಾಲೆಯಲ್ಲಿ ವಿಶ್ವ ಬಾಲಕಾರ್ಮಿಕ ವಿರೋಧಿ ದಿನದ ಅಂಗವಾಗಿ ಕಾನೂನು ಅರಿವು ಕಾರ್ಯಕ್ರಮ ನಡೆಯಿತು. ತಾಲೂಕು ಆಡಳಿತ, ವಕೀಲರ ಸಂಘ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಹಾಗೂ ಕಾನೂನು ಸೇವಾ ಸಮಿತಿಯ ಸಹಯೋಗದಲ್ಲಿ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು.
ನಾನು ವಾಸಿಸುವ ಸುತ್ತಮುತ್ತಲಿನ ಪ್ರದೇಶ ಹಾಗೂ ನಾನು ಕೆಲಸ ಮಾಡುವ ಸ್ಥಳದಲ್ಲಿ ಯಾವುದೇ ಬಾಲಕಾರ್ಮಿಕರು ಕಂಡುಬಂದಲ್ಲಿ ನೇಮಿಸಿಕೊಂಡು ಮಾಲೀಕರು ಹಾಗೂ ಪೋಷಕರಿಗೆ ತಿಳುವಳಿಕೆ ಹೇಳಿ ಮಗುವನ್ನು ಶಾಲೆಗೆ ಸೇರಿಸುತ್ತೇನೆ.
ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಜೆಎಂಎಫ್ಸಿ ಹಿರಿಯ ನ್ಯಾಯಾಧೀಶರಾದ ರಾಜು ಎಂ ಅವರು, ಸಂವಿಧಾನ ವಿರೋಧಿ ಪದ್ಧತಿಗಳನ್ನು ನಿರ್ಮೂಲನೆಗೊಳಿಸಲು ಪ್ರತಿಯೊಬ್ಬರೂ ಶ್ರಮಿಸಬೇಕು. ಬಾಲ್ಯದಲ್ಲಿ ಶಿಕ್ಷೆಯ ಜೊತೆಗೆ ಕಾನೂನು ಅರಿವು ಮುಖ್ಯವಾಗಿದೆ. ಬಾಲಕಾರ್ಮಿಕ ಪದ್ಧತಿ ಕಾನೂನು ವಿರುದ್ಧವಾಗಿದೆ. ಈ ಪದ್ಧತಿ ನಾಶವಾಗಬೇಕಾದ ಅಗತ್ಯವಿದೆ ಎಂದು ತಿಳಿಸಿದರು.
ಬಾಲಕಾರ್ಮಿಕರ ವಿರೋಧಿ ದಿನ. ಬಹುಶಃ ಇಂತಹ ಪ್ರೋಗ್ರಾಮ್ಗಳು ಹಿಂದೆಯೂ ನಿಮ್ಮ ಸ್ಕೂಲಲ್ಲಿ ಅಥವಾ ಬೇರೆ ಬೇರೆ ಸ್ಕೂಲಲ್ಲಿ ಮಾಡಿರ್ತಕ್ಕಂಥದ್ದನ್ನ ತಾವೆಲ್ಲ ಕೇಳಿರ್ಬೋದು. ಇದನ್ನ ಹ್ಯಾಕೆ ಮಾಡ್ತಾರೆ ಅನ್ನೋದನ್ನ ನಾನು ಒಂದೆರಡು ಲೈನಲ್ಲಿ ಹೇಳ್ತೇನೆ. ಬಾಲ ಕಾರ್ಮಿಕರು ಅಂದ್ರೆ ಆ ಬಾಲಕರನ್ನ, ಅಂದ್ರೆ 18 ವರ್ಷದ ಒಳಗಿರ್ತಕ್ಕಂತಹ ಮಕ್ಕಳನ್ನ, ಮತ್ತೆ ಅಲ್ಲಿ ಕೆಲವು ಕಂಡೀಷನ್ಸ್ ಇವೆ, ಅವೆಲ್ಲ ಹೇಳಕ್ಕೂ ನಿಮ್ಗೆ ಕನ್ಫ್ಯೂಷನ್ ಆಗುತ್ತೆ, ಅಷ್ಟೊಂದು ಬೇಡ. ನಿಮ್ಗೆ ಎಷ್ಟು ಅರ್ಥವಾಗುತ್ತೋ ಆ ಮಟ್ಟದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. 18 ವರ್ಷದ ಒಳಗಿನ ಮಕ್ಕಳನ್ನ ಯಾವುದೇ ಒಂದು ಕೆಲಸಗಳ ದುಡಿಮೆಗೆ ತೊಡಗಿಸ್ಕೊಳ್ಳಬಾರದು, ಅದು ಕಾನೂನು ಪ್ರಕಾರ ಅಪರಾಧ. ಯಾಕೆ ಅವರನ್ನ ದುಡಿಮೆಯಲ್ಲಿ ತೊಡಗಿಸ್ಕೋಬಾರದು ಅಂದ್ರೆ, ಪ್ರತಿಯೊಬ್ಬರು ನಮ್ಮ ಸಂವಿಧಾನದ ಪ್ರಕಾರ ಪ್ರತಿಯೊಬ್ಬರು ಶಿಕ್ಷಣವನ್ನ ಕಲಿಬೇಕು ಮತ್ತು ಅವರು ಮುಂದೆ ಅವರ ಜೀವನ ಮತ್ತು ಅವರ ಸಂಸಾರ, ಇಡೀ ಸೊಸೈಟಿ, ಅಂತಿಮವಾಗಿ ಇಡೀ ಸೊಸೈಟಿ ಒಂದು ಸುಸ್ಥಿತಿಯಲ್ಲಿರಬೇಕು, ಸುಭದ್ರವಾಗಿರಬೇಕು, ಆರೋಗ್ಯಕರವಾಗಿರಬೇಕು ಅನ್ನೋ ದೃಷ್ಟಿನಲ್ಲಿ ಈ ಒಂದು ಬಾಲ ಕಾರ್ಮಿಕ ವಿರೋಧಿ ದಿನವನ್ನ ನಾವು, ಅಂದ್ರೆ ಕಾರ್ಮಿಕರನ್ನ ಇದನ್ನು ಪ್ರಚಾರ, ಒಂದು ಆಂದೋಲನ ಉಂಟು ಮಾಡ್ತಕ್ಕಂಥದ್ದು. ಮಕ್ಕಳು ವಿದ್ಯಾಭ್ಯಾಸವನ್ನ ಕಲಿಬೇಕಾದಂಥ ಸಂದರ್ಭದಲ್ಲಿ ಅವರು ದುಡಿಮೆಗೆ ಹಚ್ಚಿಬಿಟ್ರೆ ಅವ್ರೇನಾಗುತ್ತೆ, ಅವರ ಭವಿಷ್ಯ, ಅವರ ಒಂದು ಮುಂದಿನ ಜೀವನ ಕಷ್ಟ. ಅಂದ್ರೆ ಎಲ್ಲೆಲ್ಗೋ ಅಂದ್ರೆ ಲೈಫ್ ಪೂರ್ತಿ ದುಡಿಬೇಕಾಗುತ್ತೆ. ಹಾಗಾಗಿ ಅವರ ಶಿಕ್ಷಣ ಇರೋದಿಲ್ಲ. ಇವು ಶಿಕ್ಷಣ ಇಲ್ಲ ಅಂತಂದ್ರೆ ಹಲವಾರು ಏನು ತೊಂದರೆಗಳು ನಮ್ಮ ಜೀವನದಲ್ಲಿ ಬರ್ತವೆ. ಇದೆಲ್ಲ ತಡೆಗಟ್ಟೋಕ್ಕೋಸ್ಕರ ಈ ಒಂದು ಬಾಲ ಕಾರ್ಮಿಕ ಪದ್ಧತಿಯನ್ನು ನಿರ್ಮೂಲನೆ ಮಾಡಬೇಕು ಅಂತಕ್ಕಂಥದ್ದು ಕಾನೂನಿನಲ್ಲಿ ಇದೆ. ಮಕ್ಕಳೇ, ಈಗ ನಾವು ಈ ಕಾರ್ಯಕ್ರಮ ಪ್ರಾರಂಭ ಮಾಡಿದಾಗ ಒಂದು
ಈ ಸಂದರ್ಭದಲ್ಲಿ ವಿದ್ಯಾರ್ಥಿಗಳಿಂದ ಜಾಥಾ ಹಮ್ಮಿಕೊಳ್ಳಲಾಗಿದ್ದು, ಬಾಲಕಾರ್ಮಿಕ ವಿರೋಧಿ ಪ್ರತಿಜ್ಞೆ ಪ್ರಬೋಧಿಸಲಾಯಿತು.
ಶಿಕ್ಷಣ ಬೇಕು. ಇದೇನು?